ನಮಸ್ಕಾರ ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತಿನ ದಿನ ಈ ಒಂದು ಮರಗೆಣಸು ಸೊ ಕೇಳಿರ್ತೀರ, ನೋಡಿರಲ್ಲ, ಜಾತ್ರೆಗಳಲ್ಲಿ ಸಂತೆಗಳಲ್ಲಿ ಇದನ್ನು ಬೇಯಿಸಿ ಒಂದು ತೊಟ್ಟಿಗಳಲ್ಲಿ ಇಟ್ಕೊಂಡು ಮಾರ್ತಾ ಇರ್ತಾರೆ. ಸೊ ನೋಡಿ, ಇದೇ ಆ ಒಂದು ಮರಗೆಣಸಿನ ಮರ. ಸೊ ಇದು ತುಂಬ ದೊಡ್ಡದಾಗಿ ಮರದ ಥರ ಹಬ್ಬುತ್ತೆ. ಸೊ ಇದು ಆ ಬುಡದ ಒಳಗಡೆ, ನೆಲದೊಳಗಡೆ ಆ ಗೆಣಸನ್ನು ವೃದ್ಧಿ ಮಾಡ್ತದೆ ನೋಡಿ. ಸೊ ಇದು ದೊಡ್ಡದಾದ ಆದಂಥ ಟೈಮಲ್ಲಿ, ಇದರಲ್ಲಿ ಗೆಣಸು ಬಿಟ್ಟಂಥ ಟೈಮಲ್ಲಿ ನಾನು ಆ ಗೆಣಸಿನ ಬಗ್ಗೆ ನಿಮಗೆ ಪರಿಚಯ ಮಾಡ್ತೀನಿ. ಸೊ ನಾನೀಗ ಸದ್ಯಕ್ಕೆ ಈ ಒಂದು ಮರದ ಪರಿಚಯ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಸೊ ಇದನ್ನು ಸಹ ಸೊಪ್ಪನ್ನು ಆಡು ಕುರಿಗಳಿಗೆ ಮೇಯಿಸೋದಕ್ಕೆ ಯೂಸ್ ಮಾಡ್ತಾರೆ. ಅದನ್ನು ಹೊರತಾಗಿ ಸೊ ಇದರಲ್ಲಿ ಗೆಣಸು ಬರುತ್ತೆ. ಆ ಗೆಣಸನ್ನು, ಹಸಿ ಗೆಣಸನ್ನು ಅದೊಂದು ಸಿಪ್ಪೆ ಬರುತ್ತೆ ಮೇಲೆ, ಸಿಪ್ಪೆ ಸಮೇತ ತಿಂದರೆ <laughs> ಬಾಯೆಲ್ಲ ಕಡ್ದೀತದೆ. ಸೊ ಹಾಗಾಗಿ ಸಿಪ್ಪೆನ ತೆಗೆದು ಒಳಗಡೆ ಇರೋ ಗೆಣಸನ್ನು ತಿನ್ನೋದ್ರಿಂದ ಒಂದು ವಾಯಿ ಅಂತಾರಲ್ಲ, ಸೊ ಅದನ್ನು ಕಂಟ್ರೋಲ್ ಮಾಡೋವಂಥ ಶಕ್ತಿ ಈ ಒಂದು ಮರಗೆಣಸಿಗೆ ಇದೆ ಅಂತ ಹೇಳ್ತಾರೆ. ಸೊ ಹಾಗೆ ಇದನ್ನು ಯಥೇಚ್ಛವಾಗಿ ಹಳ್ಳಿಗಾಡಲ್ಲಿ ಉಪಯೋಗಿಸ್ತಿದ್ರು. ಸೊ ಇವತ್ತಿನ ದಿನಗಳಲ್ಲಿ ನಾಜೂಕು ಒಂದು ಮಾಡ್ರನಿಟಿ ಅಂತ ಹೇಳ್ತಾ ಬಂದ ನಂತರ ಸೊ ಇದು ಕಣ್ಮರೆ ಆಗ್ತಾ ಇದೆ, ನೋಡಿದ್ರಲ್ಲ. ಸೊ ಇದು ಮರಗೆಣಸು. ಇದರಲ್ಲಿ ಬಳ್ಳಿ ಗೆಣಸಿದೆ, ತೋಟದ ಗೆಣಸಿದೆ, ಮರಗೆಣಸಿದೆ, ಸೊ ತುಂಬ ಜಾತಿಗಳಿದೆ, ಕಾಡು ಗೆಣಸಿದೆ. ಸೊ ಅದರಲ್ಲಿ ಇದು ಮರಗೆಣಸು. ಮರಗೆಣಸಿನ ಒಂದು ಪರಿಚಯ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದ್ರಿಂದ ನಾನು ನನ್ನಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ತಿದ್ಕೊಳೋದಕ್ಕೆ ಒಂದು ಅವಕಾಶ ಆಗ್ತದೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.